ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ಬರಕಾತುಹು. ಹಣಬಲ, ತೋಲ್ಬಲ, ಆಳ್ಬಲ ಎಷ್ಟೇ ಇದ್ದರೂ ಕೂಡ ಸತ್ಯಸಂಧತೆ, ಧರ್ಮನಿಷ್ಠೆ ಇಲ್ಲದೆ ಧಿಕ್ಕಾರಿಯಾಗಿ ನಡೆದರೆ ಭವಿಷ್ಯದಲ್ಲಿ ಕಸ ಕಡ್ಡಿಗಿಂತಲೂ ಕಡೆಯಾಗಿ ಉಳಿದು ಬಿಡುತ್ತೇವೆ ಅನ್ನುವುದು ಇಸ್ಲಾಮಿನ ಅತಿದೊಡ್ಡ ಶತ್ರುವಾದ ಅಬೂ ಜಹಲ್ನ ಬದುಕಿನಿಂದ ನಾವು ಪಾಠ ಕಲಿಯಬಹುದಾಗಿದೆ. ಯಾರೀತ ಅಬೂ ಜಹಲ್, ಆತನ ಕುಲ ಮಹಿಮೆ ಏನು ಎಂಬುದು ಈ ಹಿಂದಿನ ಸಂಚಿಕೆಯಲ್ಲಿ ತಿಳಿದುಕೊಂಡಿದ್ದೇವೆ. ಹೊಸ ವೀಕ್ಷಕರು ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿಕೊಂಡು ಬಂದರೆ ಈ ಸಂಚಿಕೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಇಸ್ಲಾಂ ಈಗ ಬೆಂಕಿಯೊಳಗಿನ ಚಿನ್ನದಂತೆ, ಹೇಗೆ ಶಿಕ್ಷಿಸಿದರೂ ಕೂಡ ವಿಶ್ವಾಸಿಗಳ ಸಂಖ್ಯೆ ಜಾಸ್ತಿಯಾಗುತ್ತಿದೆ. ಮಕ್ಕಾ ಮುಷ್ರಿಕರು ಆಕ್ರಮಣಕಾರಿ ದಾರಿಯನ್ನು ಹಿಡಿದಿದ್ದಾರೆ. ಅದರಲ್ಲಿ ಅತ್ಯಂತ ಕ್ರೂರಿಯಾಗಿದ್ದವನು ಅಬೂ ಜಹಲ್ ಆಗಿದ್ದ. ವಿಶ್ವಾಸಿ ಉನ್ನತ ಕುಲದವನಾಗಿದ್ದರೆ ಆತನನ್ನು ಎಲ್ಲರ ಮುಂದೆ ಅವಮಾನ ಮಾಡಿ ಅವರ ಪ್ರತಿಷ್ಠೆ ಘನತೆಯನ್ನು ನಾಶ ಮಾಡಿ ಸಮಾಜದಲ್ಲಿ ಹಾಸ್ಯಾಸ್ಪದ ವ್ಯಕ್ತಿಯನ್ನಾಗಿ ಮಾಡುವುದಾಗಿ ಬೆದರಿಸುತ್ತಿದ್ದ. ಇನ್ನು ವಿಶ್ವಾಸಿ ವ್ಯಾಪಾರಿಯಾಗಿದ್ದರೆ ಆತನ ಜೊತೆ ಯಾರೂ ವಹಿವಾಟು ಮಾಡಬಾರದೆಂದು, ಆತನ ಸರಕುಗಳನ್ನು ಯಾರೂ ಖರೀದಿಸಬಾರದೆಂದು ಫರ್ಮಾನು ಹೊರಡಿಸಿ ವ್ಯಾಪಾರದಲ್ಲಿ ನಷ್ಟ ಉಂಟು ಮಾಡುವ ಮೂಲಕ ತೊಂದರೆಯನ್ನು ಕೊಡುತ್ತಿದ್ದ. ಇನ್ನು ವಿಶ್ವಾಸಿ ಏನಾದರೂ ಬಡವನಾಗಿದ್ದರೆ ಮುಗಿಯಿತು. ಆತನಿಗೆ ಯಾವ ರೀತಿಯಲ್ಲಿ ಎಲ್ಲ ದೈಹಿಕವಾಗಿ ಶಿಕ್ಷಿಸಲು ಸಾಧ್ಯವೋ ಅಷ್ಟು ಚಿತ್ರಹಿಂಸೆಯನ್ನು ಕೊಟ್ಟು ವಿಕೃತಿಯನ್ನು ಮೆರೆಯುತ್ತಿದ್ದ. ಬೇರೆ ಗೋತ್ರದಲ್ಲಿ ಕೂಡ ಯಾರಾದರೂ ಇಸ್ಲಾಂ ಸ್ವೀಕರಿಸಿದರೆ ತನ್ನದೇ ರೀತಿಯಲ್ಲಿ ಶಿಕ್ಷಿಸಲು ಆದೇಶವನ್ನು ಕೊಡುತ್ತಿದ್ದ. ಈತನ ಕಾರಣದಿಂದ ಇನ್ನಿಲ್ಲದಂತೆ ಚಿತ್ರಹಿಂಸೆಯನ್ನು ಅನುಭವಿಸಿದ ಮೂವರು ಬಡಪಾಯಿಗಳಿದ್ದರು: ಯಾಸಿರ್, ಸುಮಯ್ಯ ಹಾಗೂ ಅವರ ಪುತ್ರ ಅಮ್ಮರ್. ತಮ್ಮ ಮೇಲೆ ನಾನಾ ತರಹದ ಚಿತ್ರಹಿಂಸೆ ನಡೆದರೂ ಕೂಡ ಇಸ್ಲಾಂ ತ್ಯಜಿಸಲು ಅವರು ಸಿದ್ಧರಾಗಿರಲಿಲ್ಲ. ಆದರೆ ಈ ನರಕ ಯಾತನೆಯನ್ನು ಸಹಿಸಲಾಗದೆ ಸುಮಯ್ಯ ಹುತಾತ್ಮರಾಗಿದ್ದರು. ಮಖ್ಜೂಮ್ ಗೋತ್ರದ ಹಲವಾರು ಬಡ ಮುಸಲ್ಮಾನರು ದೈಹಿಕ ಹಿಂಸೆ ತಾಳಲಾಗದೆ ಬಳಲಿ ಬೆಂಡಾಗಿದ್ದರು. ಅವರ ಅಸಹಾಯಕ ಸ್ಥಿತಿ ಎಲ್ಲಿಯವರೆಗೆ ತಲುಪಿತ್ತೆಂದರೆ, ಶತ್ರುಗಳು ಲಾತ, ಉಜ್ಜಾ ಮೂರ್ತಿಯನ್ನು ತೋರಿಸಿ ಇದು ದೇವರಲ್ಲವೇ ಅಂತ ಕೇಳಿದರೂ ಕೂಡ ಅವರ ಮುಂದೆ ಹೌದು ಅಂತ ತಲೆ ಅಲ್ಲಾಡಿಸುತ್ತಿದ್ದರು. ಆದರೆ ಮನಸ್ಸಿನಲ್ಲಿ ಅಲ್ಲಾಹನ ಮೇಲಿನ ಅಚಲ ವಿಶ್ವಾಸ ಮಾತ್ರವಾಗಿತ್ತು. ಶತ್ರುಗಳು ಎಷ್ಟು ವಿಕೃತಿ ಮೆರೆಯುತ್ತಿದ್ದರು ಅಂದರೆ, ನೆಲದ ಮೇಲೆ ಚಲಿಸುವ ಜೀರುಂಡೆಗಳನ್ನು ತೋರಿಸಿ ಇದು ನಿಮ್ಮ ಅಲ್ಲಾಹನಲ್ಲವೇ ಎಂದು ಕೇಳಿದಾಗ ಅಸಹಾಯಕ ಬಡ ಮುಸಲ್ಮಾನರು ತಲೆ ಅಲ್ಲಾಡಿಸುತ್ತಿದ್ದರು. ಅದನ್ನು ಕಂಡು ಅಬೂ ಜಹಲ್ ಸೇರಿದಂತೆ ಶತ್ರುಗಳು ಕೇಕೆ ಹಾಕಿ ನಗುತ್ತಿದ್ದರು. ಆಗೆಲ್ಲ ಅವರ ಆರಾಧನೆಗಳು ಗೌಪ್ಯವಾಗಿ ಮಾಡಬೇಕಾದ ಪರಿಸ್ಥಿತಿಯಾಗಿತ್ತು. ಆಗಿನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಸಾರ್ವಜನಿಕವಾಗಿ ಅವಮಾನಿತಗೊಳ್ಳುತ್ತಿರಲಿಲ್ಲವಾದರೂ ತನ್ನ ಅನುಯಾಯಿಗಳು ಈ ರೀತಿ ಚಿತ್ರಹಿಂಸೆ ಅನುಭವಿಸುತ್ತಿರುವುದು ಸಹಿಸಲು ಆಗುತ್ತಿರಲಿಲ್ಲ. ಅದರಿಂದ ಪಕ್ಕದ ರಾಜ್ಯದ ಅಬ್ಸೀನಿಯಾಗೆ ವಲಸೆ ಹೋಗಿ ಅಲ್ಲಿಯ ರಾಜ ನಿಮಗೆ ರಕ್ಷಣೆ ನೀಡುವನು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ತನ್ನ ಅನುಯಾಯಿಗಳಿಗೆ ಹೇಳುತ್ತಾರೆ. ಇದು ಇಸ್ಲಾಮಿಕ್ ಚರಿತ್ರೆಯ ಮೊತ್ತ ಮೊದಲ ವಲಸೆಯಾಗಿದೆ. ಇತ್ತ ಅಬ್ಸೀನಿಯಾದಲ್ಲಿ ಮುಸಲ್ಮಾನರಿಗೆ ಉತ್ತಮ ಸ್ವಾಗತ ದೊರಕಿತು. ತಮ್ಮ ಹುಟ್ಟೂರಿನಲ್ಲಿ ಇಸ್ಲಾಂ ಸ್ವೀಕರಿಸಿದ ಕಾರಣಕ್ಕೆ ಅನುಭವಿಸಬೇಕಾಗಿ ಬಂದ ನರಕ ಯಾತನೆ, ಅವಮಾನ ಎಲ್ಲವೂ ಇಲ್ಲಿಗೆ ಕೊನೆಯಾಯಿತು ಎಂದು ನಿಟ್ಟುಸಿರು ಬಿಟ್ಟು ಸಮಾಧಾನದಿಂದ ಬದುಕತೊಡಗಿದರು. ಆ ದೇಶಕ್ಕೆ ವಲಸೆ ಹೋದ ಮುಸಲ್ಮಾನರ ಸಂಖ್ಯೆ ಮಕ್ಕಳನ್ನು ಹೊರತುಪಡಿಸಿ ಸುಮಾರು 80ರಷ್ಟಿತ್ತು. ಅವರೆಲ್ಲ ಒಂದೇ ಸಮಯಕ್ಕೆ ಹೋದವರು ಆಗಿರಲಿಲ್ಲ. ಒಂದೊಂದು ಗುಂಪುಗಳಾಗಿ ವಿವಿಧ ಸಮಯದಲ್ಲಿ ವಲಸೆ ಹೋಗಿದ್ದರು.
ಒಂದು ವೇಳೆ ಅವರ ವಲಸೆಯ ಬಗ್ಗೆ ಕುರೈಶಿಗಳಿಗಾಗಲಿ ಅವರ ಕುಟುಂಬಸ್ಥರಿಗಾಗಲಿ ತಿಳಿದಿದ್ದರೆ ಖಂಡಿತ ಅವರನ್ನು ತಡೆಯುತ್ತಿದ್ದರು. ಮುಸಲ್ಮಾನರ ನಡೆ ಅನಿರೀಕ್ಷಿತವಾಗಿತ್ತು. ಇದರಿಂದಲೇ ವಿಶ್ವಾಸಿಗಳು ತಮ್ಮ ಗುರಿ ಮುಟ್ಟುವವರೆಗೂ ತಮ್ಮ ನಡೆ ಏನು ಎಂದು ಯಾರಿಗೂ ತಿಳಿಸಿರಲಿಲ್ಲ. ಆದರೆ ಕುರೈಶಿಗಳು ದೂರದೃಷ್ಟಿ ಇಲ್ಲದವರೇನೂ ಆಗಿರಲಿಲ್ಲ. ಈಗ ಅಬಿಸೀನಿಯಾಗೆ ಹೊರಟ ಮುಸಲ್ಮಾನರು ನಾಳೆಯ ದಿನ ಬಲಿಷ್ಠಗೊಂಡು ತಮ್ಮ ಗೋತ್ರದ ವಿರುದ್ಧ ತಿರುಗಿ ಬಿದ್ದರೆ ನಮಗೆ ತೊಂದರೆ ಉಂಟಾಗುತ್ತದೆ, ಆದ್ದರಿಂದ ಅವರನ್ನು ಅಲ್ಲಿಯೂ ನೆಮ್ಮದಿಯಿಂದ ಇರಲು ಬಿಡಬಾರದೆಂದು ತೀರ್ಮಾನಿಸಿ ಅಬಿಸೀನಿಯಾದ ರಾಜನನ್ನು ಭೇಟಿಯಾಗಲು ತೀರ್ಮಾನಿಸಿದರು. ರಾಜನನ್ನು ಭೇಟಿಯಾಗುವುದೆಂದರೆ ಸುಲಭದ ಮಾತಲ್ಲ. ಅದಕ್ಕೆ ಬೆಲೆಬಾಳುವಂತಹ ಉಡುಗೊರೆಗಳು ಬೇಕು. ಮಾತ್ರವಲ್ಲ, ರಾಜನನ್ನು ತಲುಪಲು ಆತನ ಮಂತ್ರಿಗಳನ್ನು ಒಲಿಸಿಕೊಳ್ಳಬೇಕು. ಅವರಿಗೂ ಲಂಚದ ರೂಪದಲ್ಲಿ ಏನಾದರೂ ಕೊಡಬೇಕು. ಹೀಗೆ ರಾಜನಿಗೂ ಹಾಗೂ ಆತನ ಮಂತ್ರಿಗಳಿಗೆ ಬೇಕಾದ ಹಲವಾರು ಬೆಲೆಬಾಳುವ ಆಭರಣಗಳು ಹಾಗೂ ಚರ್ಮದಿಂದ ತಯಾರಿಸಿದ ವಸ್ತುಗಳನ್ನು ಸಿದ್ಧಪಡಿಸಿ ಕೆಲವೊಂದನ್ನು ಖರೀದಿಸಿ ಒಟ್ಟುಗೂಡಿಸಿದರು. ಈಗ ಉಡುಗೊರೆಗಳೇನು ಸಿದ್ಧವಾಯಿತು. ಆದರೆ ಅಲ್ಲಿಗೆ ಹೋಗಿ ರಾಜನ ಮನವೊಲಿಸುವಂತೆ ಮಾತನಾಡಬಲ್ಲ ವ್ಯಕ್ತಿ ಬೇಕಲ್ಲವೇ? ರಾಜನ ಜೊತೆ ಮಾತನಾಡಿ ಯಶಸ್ವಿಯಾಗುವುದೆಂದರೆ ಗೋತ್ರಗಳ ನಡುವೆ ಮಾತುಕತೆ ನಡೆಸಿದಂತೆ ಅಲ್ಲ ಎಂದು ಕುರೈಶಿಗಳಿಗೆ ತಿಳಿದಿತ್ತು. ಆದ್ದರಿಂದ ತಮ್ಮ ಗುಂಪಿನಲ್ಲಿ ವಾಕ್ಚಾತುರ್ಯವುಳ್ಳ ಇಬ್ಬರನ್ನು ಅಬಿಸೀನಿಯಾ ರಾಜ್ಯಕ್ಕೆ ಹೋಗಲು ಆಯ್ಕೆ ಮಾಡಿದರು. ಅದರಲ್ಲಿ ಒಬ್ಬರು ಬಹಮ್ ಗೋತ್ರದ ಅಮ್ರ್ ಇಬ್ನ್ ಅಸ್. ಹೀಗೆ ಅವರಿಬ್ಬರು ಅಬಿಸೀನಿಯಾ ತಲುಪಿ ಮೊದಲೇ ತೀರ್ಮಾನಿಸಿದಂತೆ ಅಧಿಕಾರಿಗಳಿಗೆ ಉಡುಗೊರೆ ನೀಡಿ ತಮ್ಮ ಬುಟ್ಟಿಗೆ ಹಾಕಿಕೊಳ್ಳುತ್ತಾರೆ. ನಂತರ ರಾಜನ ಆಸ್ಥಾನಕ್ಕೆ ಪ್ರವೇಶ ಪಡೆದು ರಾಜನ ಜೊತೆ ಮಾತಿಗಿಳಿಯುತ್ತಾರೆ. ಅಬಿಸೀನಿಯಾದ ಮಹಾಪ್ರಭುಗಳೇ, ನಮ್ಮ ಊರಿನಿಂದ ಕೆಲವೊಂದಿಷ್ಟು ಯುವಕ ಯುವತಿಯರ ಗುಂಪು ನಿಮ್ಮ ರಾಜ್ಯಕ್ಕೆ ಬಂದಿದ್ದಾರೆ. ಅವರು ತಲತಲಾಂತರದಿಂದ ನಾವು ಮತ್ತು ನೀವು ನಂಬಿಕೊಂಡು ಬಂದಿರುವ ನಂಬಿಕೆಗಳನ್ನು ತುಚ್ಛವಾಗಿ ಕಾಣುವವರಾಗಿರುತ್ತಾರೆ. ಅವರಿಂದ ನಿಮ್ಮ ರಾಜ್ಯದ ಭದ್ರತೆಗೆ ಅಪಾಯ ಉಂಟಾಗಿ ಜನ ನಿಮ್ಮ ವಿರುದ್ಧ ತಿರುಗಿ ಬೀಳುವ ಅಪಾಯವಿದೆ. ಆದ್ದರಿಂದ ಅವರನ್ನು ಯಾವುದೇ ವಿಚಾರಣೆಗೆ ಒಳಪಡಿಸದೆ ನಮಗೆ ಒಪ್ಪಿಸಬೇಕೆಂದು ವಿನಂತಿಸುತ್ತಾರೆ. ಅವರ ಮಾತಿಗೆ ಅಲ್ಲಿಯ ಮಂತ್ರಿಗಳು ಕೂಡ ಹೌದೆನ್ನುವ ರೀತಿಯಲ್ಲಿ ಧ್ವನಿಗೂಡಿಸುತ್ತಾರೆ. ವೀಕ್ಷಕರೇ, ಕುರೈಶಿಗಳ ಮಾತುಗಳನ್ನು ಕೇಳಿ ಅಬಿಸೀನಿಯಾದ ರಾಜ ಏನು ಮಾಡುತ್ತಾನೆ? ಅಲ್ಲಿಯ ಮುಸಲ್ಮಾನರನ್ನು ತನ್ನ ರಾಜ್ಯದಿಂದ ಹೊರಹಾಕುತ್ತಾರಾ, ಇಲ್ಲ ಅವರಿಗೆ ರಕ್ಷಣೆಯನ್ನು ನೀಡುತ್ತಾರಾ ಎಂದು ವಿವರವಾಗಿ ನಾಳೆಯ ಸಂಚಿಕೆಯಲ್ಲಿ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ಸಂಚಿಕೆಗಳನ್ನು ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಶೇರ್ ಮಾಡುವ ಮೂಲಕ ಅವರಿಗೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೀವನ ಚರಿತ್ರೆಯನ್ನು ತಿಳಿಯಲು ಸಹಾಯ ಮಾಡಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ.